तेजस्विनावधीतमस्तु मा विद्विषावहै। ॐ ಶಾಂತಿ ಶಾಂತಿ ಶಾಂತಿ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಜಗದ್ಗುರು ಮುಡೆವಾಳೇಶ್ವರ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಜ್ಞಾನ ವೇದಿಕೆಯಲ್ಲಿ ಅಲಂಕೃತರಾದ ಪೂಜ್ಯರಿಗೆ ವಂದಿಸಿ, ಸದ್ಗುರುಗಳ ಸನ್ನಿಧಾನದಲ್ಲಿ ಸಮ್ಮಿಲಿತರಾದ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಇವತ್ತಿನ ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಇಲ್ಲಿಯವರೆಗೆ ಎಲ್ಲ ಮಹಾತ್ಮರು ಬಹು ಸುಂದರವಾಗಿ ಒಂದು ಸುಭಾಷಿತ ಶ್ಲೋಕವನ್ನು ಆಧಾರವಾಗಿಟ್ಟುಕೊಂಡು, ಸಾಧೂನಾಂ ದರ್ಶನಂ ಪುಣ್ಯಂ ತೀರ್ಥಭೂತಾಳಿ ಸಾಧವ ತೀರ್ಥಂ ಫಲತಿ ಕಾಲೇನ ಸದ್ಯ ಸಾಧು ಸಮಾಗಮ. ಒಂದು ಸುಭಾಷಿತವಾದ ಶ್ಲೋಕ ಇದು, ಬಹಳ ಸುಂದರವಾಗಿದೆ. ನಮ್ಮೆಲ್ಲರೂ ನಾವು ನಮ್ಮ ಪಾಪವನ್ನು ಕಳ್ಕೊಂಡು ಪವಿತ್ರರಾಗಿ ಭಗವಂತನ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳಬೇಕಾದರೆ ಸಾಧು ಅಂದರೆ ಮಹಾತ್ಮರು, ಜ್ಞಾನಿಗಳು, ಸಂತರು, ಸುಯೋಗಿಗಳು ದರ್ಶನ ಮಾಡಿಕೊಳ್ಳಿ. ಅವರ ದರ್ಶನ ಮಾಡುವ ಸಮಕಾಲದಲ್ಲಿ ನಿಮ್ಮ ಪಾಪ ಎಲ್ಲ ನಾಶ ಆಗ್ತದೆ. ಪಾಪ ಎಲ್ಲ ನಾಶ ಆಗಿಬಿಡ್ತದೆ ಅಂತ ಹೇಳ್ತಾರೆ. ಸೂರ್ಯೋದಯ ಆದ ತಕ್ಷಣದಲ್ಲೇ ಕತ್ತಲೆ ಎಲ್ಲ ಹೋಗ್ಬಿಡ್ತದಲ್ಲ. ಸೂರ್ಯ ಉದಯ ಆದಂದ್ರೆ ಎಂಥ ಕತ್ತಲೆ ಅದೇ ಅಂದರೂ ಕೂಡ ಹೋಗ್ಬಿಡ್ತದೆ, ಬೆಳಕೇ ಬೆಳಕ. ಹಾಗೆ ಒಬ್ಬ ತತ್ವಜ್ಞಾನಿ ಮಹಾತ್ಮ ಸತ್ಪುರುಷರ ದರ್ಶನ ನೀವು ಮಾಡಿಕೊಂಡ್ರೆ ಅಂದ್ರೆ ದರ್ಶನ ಮಾಡಿಕೊಳ್ಳುವಾಗನೇ ನಿಮ್ಮ ಪಾಪ ದೋಷ ಎಲ್ಲ ದೂರ ಆಗಿಬಿಡ್ತಾವೆ. ಅದಕ್ಕೆ ಸಾಧೂನಾಂ ದರ್ಶನಂ ಪುಣ್ಯಂ ತೀರ್ಥಭೂತಾಳಿ ಸಾಧವ. ಆ ಮಹಾತ್ಮರು ತೀರ್ಥ ಸ್ವರೂಪರಿದ್ದಂಗ. ಸ್ನಾನ ಮಾಡುವ ಕಾಲದಲ್ಲಿ ನಿಮ್ಮ ಶರೀರ ಮೇಲೆ ಹೊಲಸಲ ಹೋಗತ್ತಿಲ್ಲ. ಏ ಸ್ನಾನ ಮಾಡಿ ಒಂದು ಗಂಟೆ ಮೇಲೆ ನಮ್ಮ ಶರೀರ ಮೇಲೆ ಹೊಲಸೋತಂತಾರೆ ನೀವು. ಸ್ನಾನ ಮಾಡುವ ಸಮಕಾಲದಲ್ಲಿ ನಿಮ್ಮ ಶರೀರ ಮೇಲೆ ಇರತಕ್ಕಂಥ ಹೊಲಸೆಲ್ಲ ಹೋಗ್ತದೆ, ಶರೀರ ಶುದ್ಧ ಆಗ್ತದೆ. ಹಂಗೆ ಮಹಾತ್ಮರ ದರ್ಶನ ಮಾಡಿಕೊಳ್ಳುವಾಗನೇ ನಿಮ್ಮಲ್ಲಿ ಹೃದಯದಲ್ಲಿ ಇರ್ತಕ್ಕಂಥ ಪಾಪ ಎಲ್ಲ ಹೋಗ್ಬಿಡ್ತದೆ. ಪಾಪ ಮೈ ಮೇಲೆ ಇರಂಗಿಲ್ಲ, ಒಳಗಿರ್ತದೆ. ಪುಣ್ಯ ಪಾಪ ಹೊರಗಿಲ್ಲ, ಒಳಗೆ, ನಮ್ಮೊಳಗೆ. ನಮ್ಮೊಳಗಂದ್ರೆ ಜೀವ ಅದನಲ್ಲ, ಜೀವ ನಿಮ್ಮೆಲ್ಲರಿಗೂ ಜೀವದಾನ. ಜೀವದಲ್ಲಿ ನಾವು ಹಿಂಗೆ ಬರ್ತೀವಿ, ಹೋಗ್ತೀವಿ, ಕುಂಡಿರ್ತೀವಿ, ಮಾತಾಡ್ತೀವಿ. ಜೀವಾತ್ಮ ಹೋದಂದ್ರೆ ಏನಿಲ್ಲ ಇಲ್ಲ. ಜೀವ ದೇಹ ಬಿಟ್ಟು ಹೋತಂದ್ರೆ ಇದು ಹೆಣ.
ನಿರ್ಜೀವ ಬಿಡ್ತೈತೆ ಇದು. ಈ ಜೀವಾತ್ಮ ಮಹಾತ್ಮರ ದರ್ಶನ ಸಮಕಾಲದಲ್ಲನೇ ಪವಿತ್ರನಾಗ್ತಾನ. ಅನೇಕ ಪಾಪಗಳಲ್ಲಿ ಕೂಡಿರ್ತಾವ ಅವಂಗ. ಯಾಕಂದ್ರೆ ಪ್ರಪಂಚ ಇದು, ಪ್ರಪಂಚದಲ್ಲಿ ಸುಖ ದುಃಖ ಎಲ್ಲ ಮಿಶ್ರವಾಗಿರ್ತದೆ, ಪಾಪ ಪುಣ್ಯ ಎಲ್ಲ ಮಿಶ್ರವಾಗಿರ್ತದೆ. ಅನೇಕ ವಿಧವಾದ ರೀತಿಯಲ್ಲಿ ಪಾಪನೂ ಆಗ್ತದೆ, ಅನೇಕ ವಿಧದಲ್ಲಿ ಪುಣ್ಯನೂ ಆಗ್ತದೆ. ಆದರೆ ಪಾಪ ಘಟನೆನೇ ಹೆಚ್ಚಾಗ್ತಿರ್ತಾವ, ಪುಣ್ಯ ಘಟನೆ ಕಮ್ಮಿ ಆಗ್ತಿರ್ತಾವ. ಈಗ ಸತ್ಸಂಗ ಇದು ವರ್ಷಕ್ಕೊಮ್ಮೆ ಆಗ್ತೈತಿ, ದಿವಸ ಆಕತೇನು? ದಿವಸ ಇಲ್ಲೇ ಇಲ್ಲ. ದಿವಸನ ಸಿಗೋದು ಕಷ್ಟ, ವರ್ಷ ಇಲ್ಲಿ ಬರ್ತದೆ, ಮಾಡ್ತೇವೆ. ಹಾಗೆ ಈ ಸತ್ಸಂಗ ಸಮಾಚಾರಾದಿಗಳ ಮೂಲಕವಾಗಿ ನಾವು ನಮ್ಮ ಹದ್ಗತವಾದಂಥ ದೋಷವನ್ನು ಕಳ್ಕೊಳ್ತೇವೆ. ಹೃದಯ ಪವಿತ್ರ ಆಗ್ತದೆ, ಮನಸ್ಸು ಪರಿಶುದ್ಧವಾಗ್ತದೆ. ಪರಿಶುದ್ಧವಾದ ಮನಸ್ಸು ಭಗವಂತನ ಸಾಕ್ಷಾತ್ಕಾರಕ್ಕೆ ಸಾಧನ ಆಗ್ತದೆ. ಅದಕ್ಕೋಸ್ಕರವಾಗಿ ನಾವು ಇಂಥ ಸತ್ಸಂಗದಲ್ಲಿ ಭಾಗಿಗಳಾಗಬೇಕು, ಮಹಾತ್ಮರ ದರ್ಶನ ಮಾಡ್ಕೊಳ್ಬೇಕು. ನಮಗೇನು ತಿಳಿಲಿಲ್ರಿ ಅವ್ರ ಮಾತಂದ್ರೆ ತಿಳಿದ ಚಿಂತೆ ಇಲ್ಲ, ದರ್ಶನ ಮಾಡಿ ಸಾಕ, ದರ್ಶನ ಮಾತ್ರ ಸಾಕ. ಒಳ್ಳೆಯ ಭಾವದಿಂದ, ಪರಿಶುದ್ಧವಾದ ಭಾವದಿಂದ ನಾವು ಮಹಾತ್ಮರನ್ನು ನೋಡಿದರೆ ನಮ್ಮ ಒಳಗಿನ ದೋಷ ಹೋಗಿಬಿಡ್ತದೆ, ನಾವು ಪವಿತ್ರ ಆಗ್ತೀವಿ. ಅದಕ್ಕೋಸ್ಕರವಾಗಿ ಸಾಧೂನಾಂ ದರ್ಶನಂ ಪುಣ್ಯಂ ಅಂತ ಹೇಳ್ತೀವಿ. ನಾವೆಲ್ಲರೂ ಕೂಡ ಇಂಥ ಸತ್ಸಂಗದ ಮೂಲಕವಾಗಿ ವರ್ಷಕ್ಕೆ ಒಮ್ಮೆ ಆದರೂ ಕೂಡ ನಾವಿಲ್ಲಿ ಸತ್ಸಂಗ ಮಾಡಿ, ಸತ್ಸಂಗಕ್ಕೆ ಅನೇಕ ಮಹಾತ್ಮರನ್ನು ಕರೆಸಿ ಅವರ ದರ್ಶನ ಮಾಡಿಸಿ ಅವರ ಉಪದೇಶಗಳನ್ನ ಕೇಳಿ ನಾವು ಪವಿತ್ರರಾಗ್ತೀವಿ, ಪರಿಶುದ್ಧರಾಗ್ತೀವಿ. ಆದ್ದರಿಂದ ನಾವೆಲ್ಲರೂ ಕೂಡ ಇಂಥ ಶ್ರೇಷ್ಠವಾದ ಮನುಷ್ಯನ ಬಂದದ, ಇದು ಯಥಾರ್ಥ ಜ್ಞಾನ ಮಾಡಿಕೊಳ್ಳಾಕ ಬಂದದ್ದು. ಭಗವತ್ ಸಾಕ್ಷಾತ್ಕಾರ ಮಾಡಿಕೊಂಡ ಧನ್ಯರಾಗಲಿಕ್ಕೆ ಬಂದದ್ದು ಮನುಷ್ಯ ಜನ್ಮ ಇದು. ಅನೇಕ ಜನ್ಮ ಹೋಗ್ಯಾವ, ಪಶುಪಕ್ಷಾದಿ ಜನ್ಮಗಳ ಹೋಗ್ಯಾವ ನಮ್ಮ. ಇವು ಬಹಳ ಜನ್ಮಗಳ ಪುಣ್ಯದ ಫಲ ಇದು ಮನುಷ್ಯ ಜನ್ಮ. ಬಹೂನಾಂ ಜನ್ಮನಾಮಂತೆ ಅಂತ ಹೇಳ ವಾಸುದೇವ. ವಾಸುದೇವ ಸರ್ವಮಿತಿ ಸಹಮಾತ್ಮ ಸುದುರ್ಲಭ ಅಂತ. ಅನೇಕ ಜನ್ಮಗಳ ಪುಣ್ಯದ ಪಕ್ವದಿಂದ ಈ ಜನ್ಮದಲ್ಲಿ ಮಹಾತ್ಮರ ದರ್ಶನ ಆಗ್ತದೆ. ಮಹಾತ್ಮರ ದರ್ಶನ ಆಗೋದು ಕೂಡ ಸರಳ ಅಲ್ಲ. ಬಹೂನಾಂ ಜನ್ಮನಾಮಂತೆ ಅಂತ ಅನೇಕ ಜನ್ಮಗಳ ಪುಣ್ಯದ ಪಕ್ವದಿಂದ ಇಂಥ ಮಹಾತ್ಮರ ದರ್ಶನ ಆಗ್ತದೆ. ಅವರ ಉಪದೇಶ ಕೇಳ್ತೇವಿ, ಅವರನ್ನು ನಾವು ಸೇವಾ ಮಾಡ್ತೇವಿ, ಮಾಡಿ ನಮ್ಮ ಜನ್ಮವನ್ನು ಪಾವನ ಮಾಡ್ಕೊಳ್ತೇವಿ. ಇದು ಸಿಗುವುದು ದುರ್ಲಭ. ಸಿಕ್ಕದಂದ್ರೆ ಕಳ್ಕೊಳ್ಬಾರ್ದು ಅಂತಾರ ಅವ್ರು. ಸಿಕ್ಕದಂದ ಮೇಲೆ ಇದನ್ನು ಕಳ್ಕೊಳ್ಬಾರ್ದು, ನಾವು ದರ್ಶನ ಮಾಡ್ಕೊಳ್ಬೇಕು, ಸೇವಾ ಮಾಡಬೇಕು. ಮಾಡಿ ಅವರ ಕೃಪೆಗೆ ಪಾತ್ರರಾಗಿ ಈ ಜನ್ಮವನ್ನು ಸಾರ್ಥಕ ಮಾಡ್ಕೊಂಡು ಧನ್ಯರಾಗೋಣ. ಅದಕ್ಕೋಸ್ಕರವಾಗಿಯೇ ವರ್ಷಕ್ಕೊಮ್ಮೆ ಮಹಾತ್ಮರು ನಿಮ್ಮನ್ನೆಲ್ಲರನ್ನು ಕರೆಸಿ ನಿಮಗೆ ಮಹಾತ್ಮರ ದರ್ಶನ ಮಾಡಿಸಿ ಅವರ ಉಪದೇಶಗಳನ್ನು ತಿಳಿಸುವಂತೆ ತಿಳಿಸಿ ನಿಮ್ಮನ್ನು ಉದ್ಧಾರ ಮಾಡ್ಲಿಕ್ಕತ್ತಾರ.
ಆ ದೃಷ್ಟಿಯಲ್ಲಿ ನೀವೆಲ್ಲರೂ ಕೂಡ ಪುಣ್ಯ ಭಾಗ್ಯವಂತರು. ಈ ಮನುಷ್ಯ ಜನ್ಮ ಸಾರ್ಥಕ ಮಾಡಿಕೊಂಡು ಧನ್ಯರಾಗ್ರಿ, ಕೃತಾರ್ಥರಾಗ್ರಿ. ಸದ್ಗುರು ದೇವ ನಿಮ್ಮೆಲ್ಲರಿಗಂತ ಸದ್ಬುದ್ಧಿಯನ್ನು ಕೊಟ್ಟ ನಿಮ್ಮ ಜನ್ಮ ಪಾವನವಾಗಿ ಪವಿತ್ರ ಆಗುವಂತೆ ಆಗಲಿ ಅಂತೇಳಿ ನನ್ನ ನಾಲ್ಕು ವಾಕ್ಯ ಸದ್. ಓಂ ಸಹನಾವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.